ಫಸ್ಟ್ ಪೇಪರ್ ಅಲ್ಲಿ 100 ಕ್ವಶನ್ಸ್ ಇರುತ್ತೆ, ಸೆಕೆಂಡ್ ಪೇಪರ್ ಅಲ್ಲಿ 100 ಕ್ವಶನ್ಸ್ ಇರುತ್ತೆ.
ಸರಿ.
ಆನ್ ಅನ್ ಅವರೇಜ್ ಏನಿಲ್ಲ ಅಂದ್ರೆ ಒಂದು ಕ್ವಶನ್ಗೆ 1 ನಿಮಿಷ 10 ಸೆಕೆಂಡ್ ಇಲ್ಲ 1 ನಿಮಿಷ 15 ಸೆಕೆಂಡ್ ಸಿಗುತ್ತೆ. ಈಗ ಕನ್ನಡ ಮಾಧ್ಯಮದಲ್ಲಿ ಕ್ವಶನ್ಗಳನ್ನ ನೋಡ್ತಾರೆ. ಆ ಕ್ವಶನ್ ಸರಿನಾ ತಪ್ಪಾ ಅಂತೇಳಿ ಕೆಲವೊಂದು ಅಲ್ಲೇ ತಪ್ಪಿದ್ದಾಗ ಅವನೇನ್ ಮಾಡ್ತಾನೆ, ಇಂಗ್ಲಿಷ್ ಅಲ್ಲಿ ನೋಡ್ತಾನೆ. ಇಂಗ್ಲಿಷ್ ಅಲ್ಲಿ ಕ್ವಶನ್ ಏನಿತ್ತು ಅಂದ್ರೆ ವರ್ಲ್ಡ್ ಬ್ಯಾಂಕ್ ಅಂತ ಇತ್ತು.
ಓಕೆ.
ಕನ್ನಡದಲ್ಲಿ ಅದನ್ನ ವಿಶ್ವ ಬ್ಯಾಂಕ್ ಅಂತ ಮಾಡ್ಬೇಕಿತ್ತು. ಇಲ್ಲ ವರ್ಲ್ಡ್ ಬ್ಯಾಂಕ್ ಅಂತ ಕೊಟ್ಟಿದ್ರು ನಮ್ಮ ಹುಡುಗರೇನೋ ಅರ್ಥ ಮಾಡ್ಕೊಳ್ತಿದ್ರು.
ಸರಿ.
ಆದ್ರೆ ಅದನ್ನ ವಿಶ್ವಸಂಸ್ಥೆ ಅಂತ ಕೊಡ್ತಾರೆ. ಅದನ್ನ ಹುಡುಗರು ನೋಡಿದಾಗ ಹೌದು, ಇದು ವಿಶ್ವಸಂಸ್ಥೆ ಪ್ರಕಟಿಸೋದಿಲ್ಲ, ಇದು ವರ್ಲ್ಡ್ ಬ್ಯಾಂಕ್ ಏನೋ ಪ್ರಕಟ ಮಾಡುವಂತದ್ದು ಅಂತೇಳಿ ಅವ್ರು ಅಲ್ಲೇ ಟಿಕ್ ಹಾಕ್ತಾರೆ. ಅವ್ರಿಗೆ ಇಂಗ್ಲಿಷ್ ನೋಡುವಂತ ಅವಶ್ಯಕತೆನೇ ಇರೋದಿಲ್ಲ.
ಸರಿ.
ಯಾವಾಗ ಇಂಗ್ಲಿಷ್ ಅನ್ನ ನೋಡ್ತಾರೆ ಅಂದ್ರೆ ಈಗ ಅನುಪಾತ ಬದಲಾಗಿ ಅನುಪಾತನವಾಗಿದೆ ಅಂತ ಇರುತ್ತೆ. ಸೊ ಅನುಪಾತನವಾಗಿದೆ ಅಂತ ಅದು ಆಗ ಗೊತ್ತಾಗಲ್ಲ, ಆಗ ಅವ್ರು ಇಂಗ್ಲಿಷ್ ಅನ್ನು ನೋಡ್ತಾರೆ. ಬಟ್ ಇಲ್ಲಿ ಕ್ವಶನ್ ನಮಗೆ ನೋಡೋದು ಕರೆಕ್ಟ್ ಅಂತ ಅನ್ಸಿರುತ್ತೆ, ಆದ್ರೆ ಇಂಗ್ಲಿಷ್ ಅಲ್ಲೇ ಬೇರೆ ವರ್ಷನ್ ಅಲ್ಲಿ ಇರುತ್ತೆ, ಕನ್ನಡದಲ್ಲೇ ಬೇರೆ ವರ್ಷನ್ ಅಲ್ಲಿ ಇರುತ್ತೆ. ಈಗ ಒಂದು ಪ್ರತಿ ಕ್ವಶನ್ 1 ನಿಮಿಷ 10 ಸೆಕೆಂಡ್ ಇದಕ್ಕೆ ಟೈಮ್ ಖರ್ಚು ಮಾಡೋದಲ್ಲದೆ ಮತ್ತೆ ಇಂಗ್ಲಿಷ್ ವರ್ಷನ್ ನೋಡ್ಬೇಕಾದ್ರೆ 1 ನಿಮಿಷ 10 ಸೆಕೆಂಡ್ ಖರ್ಚು ಮಾಡ್ತಾನೆ ಅನ್ನೋದಾದ್ರೆ, ಅಲ್ಲಿಗೆ ಒಂದು ಕ್ವಶನ್ಗೆ ಏನಿಲ್ಲ ಅಂದ್ರೆ 2 ನಿಮಿಷ ಖರ್ಚು ಮಾಡ್ತಾನೆ ಅನ್ನೋದಾದ್ರೆ, ಅಲ್ಲಿಗೆ 2 ಗಂಟೆಯಲ್ಲಿ ಅವ್ನು ಕೇವಲ ಅಟೆಂಡ್ ಮಾಡ್ಲಿಕ್ಕೆ ಆಗೋದು ಬರೀ 60 ಕ್ವಶನ್ಸ್ಗಳು ಮಾತ್ರ.